ಸರಿಗ ದಸರಾ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ ತಾವೇ ನಿರ್ಧಾರ ಕೈಗೊಂಡಂತ ಹೆಸರದು ಆ ವಿಚಾರಕ್ಕೆ ಬಹಳ ದೊಡ್ಡ ಮಟ್ಟದ ವಾದ ಹೈಪವರ್ ಕಮಿಟಿನಲ್ಲಿ ನನಗೆ ಅಧಿಕಾರ ಕೊಟ್ಟಿದ್ರು ನಾನು ಈಗ ಬ್ರೂಕರ್ ಪ್ರಶಸ್ತಿ ಬಂದಿದೆ ಈ ಸಾರಿ ದಸರಾ ಉದ್ಘಾಟನೆಗೆ ಅವಕಾಶ ಕೊಡಬೇಕು ಹಿಂದೆನೂ ಕೂಡ ಒಂದ್ಸಾರಿ ಮುಸ್ಲಿಂ ಜನಾಂಗತ್ತು ಯಾರು ರಾಮದ್ ಅವ್ರಿಗೆ ಕೊಟ್ಟಿತ್ತು ಸೊ ಚಾಮುಂಡಿ ಬೆ ದಸರಾ ಮಹೋತ್ಸವ ಇದೆಯಲ್ಲ ಇದು ಒಂದು ಸಾಂಸ್ಕೃತಿಕ ಮಾಡ್ತಕ್ಕಂಥ ಹಬ್ಬ ಇದು ಒಂದು ನಾಡ ಹಬ್ಬ ನಾಡ ಹಬ್ಬದಲ್ಲಿ ಇಂಥವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ ಇಂಥ ಧರ್ಮದವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ ನಾಡ ಹಬ್ಬ ಅಂತಂದರೆ ಎಲ್ರಿಗೂ ಹಬ್ಬ ಹಿಂದೂಗಳಿಗೆ ಕ್ರಿಶ್ಚಿಯನ್ರಿಗೆ ಮುಸಲ್ಮಾನ್ರಿಗೆ ಬೌದ್ಧರಿಗೆ ಜೈನರಿಗೆ ಮತ್ತು ಇವರೆಲ್ರಿಗೂ ಕೂಡ ಹಬ್ಬ ಇದೆ ಈ ಹಬ್ಬನ ಹಿಂದೆ ಮಹಾರಾಜರ ಕಾಲದಲ್ಲಿ ಹೈದರಾಲಿ ಟಿಪ್ಪು ಆಚರಣೆ ಮಾಡ್ತಿದ್ವ ದಸರಾನ ಹೈದರಾಲಿ ಟಿಪ್ಪು ಮಹಾರಾಜರ ಆಳ್ವಿಕೆ ಇಲ್ಲೇ ಇರುವಾಗ ಹೈದರಾಲಿ ಟಿಪ್ಪು ಮಾಡ್ತಾ ಇದ್ರು ಆಮೇಲೆ ಮಿರ್ಜಾ ಇಸ್ಮಾಯಿಲು ಜೀವನರಾಗಿರ್ಲಿಲ್ವೋ ಅವರು ದಸರಾ ವಿಜೃಂಭಣೆಯಿಂದ ಮಾಡ್ತಾ ಇಲ್ಲವೋ ಸಿ ಅದರಿಂದ ಇದು ಒಂದು ಧರ್ಮಾತೀತವಾದಂಥ ಜಾತ್ಯಾತೀತವಾದಂಥ ಹಬ್ಬ ಇದು ಈ ಹಬ್ಬಕ್ಕೆ ನಾನು ಬ್ರೂಕರ್ ಪ್ರಶಸ್ತಿ ಟ್ರೈಡ್ ವಿನ್ನರು ಅವರನ್ನು ಈ ಸಾರಿ ಮಾಡಬೇಕು ಅಂತೇಳಿ ಯಾಕಂದರೆ ಬ್ರೂಕರ್ ಪ್ರಶಸ್ತಿ ವಿಜೇತರು ಭಾಳ ಕಡಿಮೆ ಕರ್ನಾಟಕದಲ್ಲಿ ಇವರು ಎರಡನೇವ್ರು ಇರಬೇಕು ಸೊ ಇವ್ರಿಗೆ ಭಾನು ಮುಸ್ತಾಕ್ ಅವರಿಗೆ ಈ ಸಾರಿ ದಸರಾ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶವನ್ನು ಸರ್ಕಾರ ಕಲ್ಪಿಸ್ಬಿಟ್ಟಿದೆ ಯಾರು ಧರ್ಮಾಂಧರಿದ್ದಾರೆ ಅವ್ರು ಮಾತ್ರ ಕೆಲವರು ಮಾತಾಡ್ತಾರೆ ಸೊ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ ಅಂತ ಅನಿಸುತ್ತೆ ಇತಿಹಾಸ ತಿಳ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೇದು ಬಿಜೆಪಿಯವರೇ ಬಿಜೆಪಿಯವರು ಅವರು ರಾಜಕೀಯವಾಗಿ ಮಾತಾಡ್ತಾರೆ ಮಾತಾಡ್ತಾರ ರಾಜಕೀಯವಾಗಿ ಮಾತಾಡ್ತಾರೆ ಕನ್ನಡಾಂಬೆ ವಿಚಾರದಲ್ಲಿ ಕೆಲವೊಂದು ಭಾಷಣ ಮಾಡಿದ್ದಾರೆ ಅಂದ್ರೆ ಅರಿಶಿನ ಕುಂಕುಮ ಕನ್ನಡಾಂಬೆ ಗಿಟ್ಟಿದ್ದ ತಪ್ಪು ಅನ್ನುವಂತ ಅರ್ಥದಲ್ಲಿ ಮಾತಾಡ ಇಲ್ಲಿದೆ ನಾನು ಅದಕ್ಕೂ ಇನ್ಕು ಸಂಬಂಧ ಇಲ್ಲ ಅಲ್ಲ ಕನ್ನಡ ತಾಯಿಯ ಬಗ್ಗೆ ಅದಕ್ಕೂ ಸಂಬಂಧ ತಾಯಿ ಬಗ್ಗೆ ಗೌರವ ಇಲ್ಲದೆ ಕನ್ನಡ ತಾಯಿ ಬಗ್ಗೆ ಗೌರವ ಇಲ್ಲದೆ ಕನ್ನಡದ ಎಲ್ಲ ಹೇಳಿದ್ದಯ್ಯ ಕನ್ನಡ ಭಾಷೆನಲ್ಲಿ ಬರೆದಿರೋದಲ್ವಾ ಹೃದಯ ಹಣತೆ ಯಾವ್ದ್ರಲ್ಲಿ ಬರ್ದಿರೋದು ಕನ್ನಡ ಕೇಳಿ ಕನ್ನಡದ ಬಗ್ಗೆ ಗೌರವ ಇಲ್ಲದೇವೆ ಕನ್ನಡ ಬಗ್ಗೆ ಅಭಿಮಾನ ಇದ್ದೇವೆ ಕನ್ನಡದ ಬಗ್ಗೆ ಪ್ರೀತಿ ಇದ್ದೇವೆ ಮರೆಯಕ್ಕೆ ಸಾಧ್ಯ ಕನ್ನಡದಲ್ಲಿ ಅವರೆಲ್ಲ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥದ್ದು ಕನ್ನಡದಲ್ಲಿ ಯಾರ ಅವರು ಏನೋ ಒಂದು ಕುಂಟು ನೆಪ ಹುಡುಕ್ತಾ ಇದ್ದಾರೆ ಅಷ್ಟೇ ಬಿ ಜೆ ಅವರು ಇದ್ದಾರಲ್ಲ ಕುಂಟು ನೆಪ ಹುಡುಕ್ತಾ ಇದ್ದಾರೆ ಸೊ ಈ ನೆಪಗಳು ಅದಕ್ಕೂ ಇದಕ್ಕೂ ಇದು ಒಂದು ನಾಡ ಹಬ್ಬ ಐ ಆಮ್ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ನಾಡ ಹಬ್ಬ ಈ ನಾಡ ಹಬ್ಬ ಉದ್ಘಾಟನೆ ಮಾಡಲಿಕ್ಕೆ ಆ ಧರ್ಮ ಈ ಧರ್ಮದವರು ಅಲ್ಲ ಎಲ್ಲ ಧರ್ಮದವರು ಕೂಡ ಹಬ್ಬ ಆಚರಣೆ ಮಾಡ್ತಾರೆ ಆದ್ದರಿಂದ ಈ ಹಬ್ಬನ ಉದ್ಘಾಟನೆ ಮಾಡಲಿಕ್ಕೆ ಭಾನು ಮುಷ್ತಾಕ್ ಕರೆದಿರ್ತಕ್ಕಂಥದ್ದು ಸೂಕ್ತವಾಗಿದೆ ನೋಡಿರೋರು ಯಾರು ಈಗ ಡೋಂಗಿಗಳು ಮಾತಾಡೋದು ಇವೆಲ್ಲ ಡೋಂಗಿಗಳು ಈಗ ಈ ಡೋಂಗಿಗಳು ಮಾತ್ಕೆಲ್ಲ ರಾಜಕೀಯಕ್ಕೋಸ್ಕರ ಮಾತಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಬೇಕಾಗುತ್ತೆ ಉದ್ಘಾಟನೆ ಇಬ್ಬರಿಗೂ ಗೌರವ ಸರ್ಕಾರ ಗೌರವ ಸಲ್ಲಿಸಿದೆ ಇಬ್ಬರಿಗೂ ಬಾಸ್ತಿಗೂ ದೀಪಾ ಬಾಸ್ತಿಗೂ ಗೌರವ ಸಲ್ಲಿಸಿದೆ ಅವ್ರಿಗೂ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಇವ್ರಿಗೂ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಸರ್ಕಾರ ಗೌರವವನ್ನು ಸಲ್ಲಿಸಿದೆ ಧರ್ಮಸ್ಥಳಕ್ಕೆ ನಾಳೆ ಬಿಜೆಪಿಯವರು ಧರ್ಮಯಾತ್ರೆ ಕೈಗೊಳ್ತಾ ಇದಾರೆ ಅವರು ಮತ್ತು ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡ್ತಾರೆ ಬಿಜೆಪಿಯವರಿಗೆ ನೀವು ಬಿ ಜೆ ಪಿ ಪರ ಮಾತಾಡಬಾರ್ದು ಖಂಡಿಸ್ಬೇಕಾಗಿತ್ತು ಹೌದು ಮತ್ತೆ ಅವರು ಮಾಡೋದೆಲ್ಲ ಹೇಳಿದ್ರೆ ಹೇಗೆ ನನಗೆ ಹೋದರೆ ಹೋಗ್ತಿ ಹೋಗ್ಲಿ ಶ್ರೀ ಧರ್ಮಸ್ಥಳದ ಹೆಗ್ಡಿಯವರೇ ಸ್ವಾಗತ ಮಾಡಿದ್ದಾರೆ ಸತ್ಯ ಹೊರಬರ್ಬೇಕಲ್ಲ ನಾವು ಸತ್ಯ ಹೊರಬರ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಎಸ್ ಐ ಟಿ ಮಾಡಿದ್ದಾರೆ ಸತ್ಯ ಗೊತ್ತಾಗಬೇಕಲ್ಲ ಅದರ್ವೈಸ್ ಧರ್ಮಸ್ಥಳದ ಬಗ್ಗೆ ತೂಕ ಗತಿ ಇರ್ತದೆ ಯಾವಾಗ ಈ ಅನುಮಾನ ಇದೆಯಲ್ಲ ಸಂದೇಹ ಇದೆಯಲ್ಲ ಇದನ್ನು ಹೋಗ್ಲಾಡಿಸ್ಲಿಕ್ಕೋಸ್ಕರವಾಗಿ ಎಸ್ ಐ ಟಿ ಮಾಡಿರ್ತಾರೆ ಆಮೇಲೆ ಆ ಫಿರ್ಯಾದ್ದಾರ ಕೋರ್ಟ್ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಮ್ಯಾಜಿಸ್ಟ್ರೇಟ್ ಸೊ ಅನೇಕ ಸಂಘ ಸಂಸ್ಥೆಗಳು ಇವನ್ನೆಲ್ಲ ಎಸ್ ಐ ಟಿ ಮಾಡಬೇಕು ಅಂತಕ್ಕಂಥ ಒತ್ತಾಯ ಇತ್ತು ಆಮೇಲೆ ಸತ್ಯ ಹೊರಬರಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಸರ್ಕ ಸತ್ಯ ಹೊರಗಡೆ ಬರಬೇಕಲ್ಲ ಹಾಂ ಈ ಪಿಯವರು ಕೂಡ ಸ್ವಾಗತ ಮಾಡಿದಾರಲ್ಲ ಹಾಂ ಎಸ್ ಐ ಟಿ ತನಿಖೆನಾ ಸ್ವಾಗತ ಮಾಡಿರೋರು ಯಾರು ಬಿ ಜೆ ಪಿ ಅವರು ಈಗ ಮಾತ್ರ ಯಾವ ಅವ್ರಿಗೆ ಧರ್ಮನೂ ಗೊತ್ತಿಲ್ಲ ಧರ್ಮ ಜಾತಿನೂ ಗೊತ್ತಿಲ್ಲ ಇವನು ಗೊತ್ತಿಲ್ಲ ಸುಮ್ಮನೆ ರಾಜಕೀಯ ಮಾಡಬೇಕು ಮಾಡ್ತಾ ಇದೆ ಓಟ್ಗೋಸ್ಕರ ರಾಜಕೀಯ ಆಗುತ್ತೆ ಈ ಒಂದು ಎರಡು ಮಾಡೋದ್ರಿಂದ ಎಷ್ಟು ಸಾವಿರ ಕೋಟಿ ನಿಮ್ಗೆ ಲಾಸ್ ಆಗುತ್ತೆ ಈಗ ಪ್ರತಿ ವರ್ಷ ಒಂದು ಹದಿನೈದು ಸಾವಿರ ಕೋಟಿ ರೂಪಾಯಿ ಲಾಸ್ ಆಗಬಹುದು ಅಂತ ಅಂದಾಜು ಮಾಡಿದ್ದಾರೆ ಹದಿನೈದು ಸಾವಿರ ಕೋಟಿ ನಾವು ರಾಷ್ನಲೈಜೇಷನ್ ಸ್ವಾಗತ ಮಾಡ್ತೀವಿ ಬಟ್ ರೆವಿನ್ಯೂ ಪ್ರೊಟೆಕ್ಷನ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅದಕ್ಕೋಸ್ಕರ ಎಂಟು ರಾಜ್ಯಗಳು ಒಟ್ಟಿಗೆ ಸೇರಿ ಡೆಲ್ಲಿನಲ್ಲಿ ಚರ್ಚೆ ಮಾಡಿದ್ದಾರೆ ರೆವಿನ್ಯೂ ಲಾಸ್ ಆಗ್ತಕ್ಕಂಥದ್ದನ್ನು ಮಾಡಿಕೊಳ್ಳೋದು ಸುಮಾರು ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಎರಡೂವರೆ ಲಕ್ಷ ಕೋಟಿ ಇಡೀ ರಾಜ್ಯದಲ್ಲಿ ಈ ಮಾಡೋದರಿಂದ ಆಗ್ತದೆ ಸೊ ಹದಿನೈದು ಸಾವಿರ ಕೋಟಿ ಅಂತಂದರೆ ಇಟ್ ಇಸ್ ನಾಟ್ ಎ ಸ್ಮಾಲ್ ಅಮೌಂಟ್ ಇಟ್ಸ್ ಎ ವೆರಿ ಬಿಗ್ ಅಮೌಂಟ್ ಅದಕ್ಕೆ ನಾವು ಜಿ ಎಸ್ ಟಿ ಮಾಡಿದಾಗ ಐದು ವರ್ಷ ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಆಗ ಐದು ವರ್ಷ ಮಾತ್ರ ಪರಿಹಾರ ಕೊಟ್ಟು ಈಗ ಸುಮಾರು ಹನ್ನೆರಡು ಹದಿಮೂರು ಪರ್ಸೆಂಟು ತೆರಿಗೆ ಗ್ರೋತ್ ಆಗ್ತದೆ ಅಷ್ಟನ್ನು ಕಾಂಪನ್ಸೇಟ್ ಮಾಡಿಕೊಡಬೇಕು ಅಂತಕ್ಕಂಥದ್ದು ಅದು ಏನು ಈ ನಾವು ಏನು ಸಲಹೆ ಕೊಟ್ಟಿದ್ದೀವಿ ಅಂತಂದರೆ ಲಕ್ಸುರಿ ಗೂಡ್ಸ್ ಇದೆಯಲ್ಲ ಸಿನ್ ಗೂಡ್ಸ್ ಅಂತ ಕರಿತೀವಿ ಈ ಸಿಗರೇಟು ಗುಟ್ಕಾ ಆಮೇಲೆ ಪಾನ್ಮಸ್ ಇದನ್ನೆಲ್ಲ ಸಿನ್ ಗೂಡ್ಸ್ ಅಂತ ಕರಿತೀವಿ ಕೆಲವು ಲಕ್ಸುರಿ ಗೂಡ್ಸ್ ಲಗ್ಜುರಿ ಗುಡ್ಸ್ ಅಂತ ಈಗ ಬೆಂಚ್ ಕಾರ್ನಲ್ಲಿ ಓಡಾಡೋರು ಇವರೆಲ್ಲ ಸ್ವಲ್ಪ ಫಾರ್ಟಿ ಪರ್ಸೆಂಟ್ ಇದೆಯಲ್ಲ ಅವ್ರ ಮೇಲೆ ಅವ್ರ ಮೇಲೆ ಸೆಸ್ ಹಾಕಿ ಅದರಲ್ಲಿ ನಮಗೆ ಕೊಡಿ ಅಂತ ಹೇಳಿದ್ದೀವಿ ಕೌನ್ಸಿಲಲ್ಲಿ ಪ್ರಸ್ತಾಪ ಮಾಡ್ತಾರೆ ಹೌದೌದು ನಾನು ನಾನು ಹೋಗ್ತಾ ಇಲ್ಲ ಎಷ್ಟು ಬೇರೆ ಕೂಡ ಹೋಗ್ತಾರೆ ಜಿ ಎಸ್ ಟಿ ಕೌನ್ಸಿಲಿಗೆ ಅವ್ರಿಗೆ ಹೇಳಿದ್ದೀನಿ ಅವರೇ ಈಗ ಎಂಟು ರಾಜ್ಯಗಳು ಹಣಕಾಸಿನ ಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ ಮೂರು ಅಥವಾ ಮೂರು ನಾಲ್ಕು ಜಿ ಎಸ್ ಟಿ ಕೌನ್ಸಿಲ್ ಮೀಟಿಂಗ್ ಇದೆ ಸೆಪ್ಟೆಂಬರ್ ಆ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಇದನ್ನು ಬಹಳ ಸೀರಿಯಸ್ ಆಗಿ ಪ್ರಸ್ತಾಪ ಮಾಡ್ತಾರೆ ಒಂದು ಪರ್ಸೆಂಟ್ ಮಾಡಿದ್ದೀವಿ ಬೇರೆ ಸದರ್ನ್ ಸ್ಟೇಟ್ಸ್ಗಳು ಸಮಾನವಾಗಿ ಮಾಡಿದ್ದೀವಿ ಅಷ್ಟೇ ಕೇಂದ್ರ ಯಾವತ್ತೂ ಮಾತಾಡಲ್ಲ ಅವರು ಅದರಲ್ಲೂ ಬಿ ಜೆ ಬಿಜೆಪಿಯವರು ಇದ್ದಾರಲ್ಲ ಈಗ ನಮಗೆ ಹನ್ನೊಂದು ಸಾವಿರದ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ನಷ್ಟ ಆಯಿತು ಪ್ಲಸ್ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಪ್ಪ ಕೃಷ್ಣ ಯಾವತ್ತರ ಮಾತಾಡಿದಾರಾ ಹ್ಞೂ ಮಾತಾಡಿದಾರೇನಪ್ಪ ಹೇಳು ನೀನೇ ಈಗ ಬಿ ಜೆ ಪಿಯವರು ಅವರು ಧರ್ಮಸ್ಥಳಕ್ಕೆ ಎಂಥದ್ದು ಧರ್ಮಯಾತ್ರೆ ಅಂತ ಮಾಡ್ತಾ ಇದ್ದಾರೆ ಯಾವತ್ತಾರು ರಾಜ್ಯ ಕನ್ನೇ ಆಗಿದೆಯಲ್ಲ ಯಾವತ್ತಾರು ಮಾತಾಡಿದ್ದಾರಾ ಇದು ರಾಜಕೀಯ ರಾಜಕೀಯಕ್ಕೋಸ್ಕರ ಬಳಸ್ಕೋತಾ ಇದ್ದಾರೆ ಹೊರತು ಧರ್ಮಸ್ಥಳದ ಇದನ್ನು ಇಶ್ಯೂನ ಬೇರೆ ಯಾವ ಉದ್ದೇಶನೂ ಇಲ್ಲ ಅವರು ಬೇರೆ ತನಿಖೆ ಆಗಬೇಕು ಅನ್ನೋ ಪ್ರೆಷರ್ ಕೂಡ ಬಿಜೆಪಿ ಮಾಡ್ತಾರೆ ಅವರು ಯಾವಾಗ ಸಿ ಬಿ ಐಗೆ ಯಾವತ್ತಾರು ಕೊಟ್ಟಿದ್ದಾರೆ ಅವರು ಸಿ ಬಿ ಐ ಅವ್ರದೇ ಸರ್ಕಾರ ಇದೆಯಲ್ಲ ಅವ್ರ ಪಕ್ಷದ ಸರ್ಕಾರ ಇದೆ ಕೇಂದ್ರದಲ್ಲಿ ಅವರು ಇಕ್ಕಾರದಲ್ಲಿರುವಾಗ ಎರಡು ಸಾವಿರದ ಎಂಟರಿಂದ ಅಧಿಕಾರದಲ್ಲಿದ್ದಾರೆ ಯಾವತ್ತಾದರೂ ಒಂದು ದಿನ ಸಿ ಬಿ ಐ ಕೊಟ್ಟಿರ್ತಕ್ಕಂಥದ್ದು ಒಂದು

ಸರಿ ಈಗ ಈ ರೀತಿ ಯಾತ್ರೆ ಮಾಡ್ತಾ ಅನಗತ್ಯ ಗೊಂದಲ ಆಗುತ್ತೆ ಅಂತ ಅಲ್ವಾ ಸರ್ ಎಸ್ ಐ ಟಿನೂ ತನಿಖೆ ಇದೆ ಪ್ರತಿದಿನ ಒಬ್ಬೊಬ್ಬರು ಯಾತ್ರೆ ಮಾಡ್ತಾ ಇದಾರೆ ಧರ್ಮಸ್ಥಳಕ್ಕೆ ಒಂದು ಕಡೆ ಜೆ ಡಿ ಎಸ್ ಒಂದು ಕಡೆ ಧರ್ಮಸ್ಥಳದ ಪರವಾಗಿ ಮಾಡ್ತಾ ಇರೋದು ಯಾತ್ರೆ ಅವರು ಅಲ್ಲ ಅದೇನೆ ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು ಈಗ ಧರ್ಮಸ್ಥಳದ ಮೇಲೆ ದೂರಿದೆ ದೂರ ಮೇಲೆ ದೂರಿಗೆ ಉತ್ತರ ಸಿಗ್ಬೇಕಲ್ಲ ಮತ್ತೆ ಸತ್ಯ ಗೊತ್ತಾಗಬೇಕಲ್ಲ ಜನಗಳಿಗೆ ಹಾಂ ಈಗ ಯಾರೋ ನೀನು ಕಂಪ್ಲೇಂಟ್ ಮಾಡ್ತೀಯಾ ಕಂಪ್ಲೇಂಟ್ ಮೇಲೆ ಧರ್ಮಸ್ಥಳದ ಮೇಲೆ ನೀವು ಆರೋಪ ಮಾಡಿದ್ರೆ ಆರೋಪಕ್ಕೆ ಉತ್ತರ ಸಿಗ್ಬೇಕಲ್ಲ ಒಪ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರ ಒಪ್ಕೊಂಡಿದ್ದಾರೆ ಜಂಬೂ ಸವಾರಿ ನಾಳೆ ಅಲ್ಲ ಜಂಬೂ ಸವಾರಿ ಏ ವಿಜಯದಶಮಿ ದಿನನೇ ದಿನಾನೇ ಎಲ್ಲಿ ಅವತ್ತೇ ಮಾಡೋದು 8 ಇದೆ ಕಣ್ ಹೋಗಿ ನಿಂತು ಜಮೀರ ಅವರು ಕೆಪಿ ಕೆಪಿ ಬತ್ವಾ ವಾರ್ಡ್ಸೋರೆ ಜಮೀರ ತಮ್ಮಾ ಇದೆ ಜಮೀರ ಅವರು ತಂದಿರೋದು ಹಾ